ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಉದಯಶಂಕರ್ ಪುರಾಣಿಕ್ ಅಂತ. ಅಮೆರಿಕದ ಟೆಕ್ಸಾಸ್ ಮೂಲದ ಎಮ್ ಜಿ ಐ ಅನ್ನೋ ಒಂದು ಬೃಹತ್ ತಂತ್ರಜ್ಞಾನ ಸಂಸ್ಥೆಯಲ್ಲಿ ನಾನು ನಿರ್ದೇಶಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಒಟ್ಟು ಅರವತ್ತೈದು ದೇಶಗಳಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಸೈಬರ್ ಸೆಕ್ಯೂರಿಟಿ ಸೊಲ್ಯೂಷನ್ಸ್ಗಳನ್ನ ಭಾರತನೂ ಸೇರಿ ನಾವು ಕೊಡ್ತಾಯಿದ್ದೀವಿ. ಭಾರತದ ಮಟ್ಟಿಗೆ ನಾವು ಒಬ್ಬ ಸ್ವಯಂ ಸೇವಕನಾಗಿ ಭಾರತ ಸರ್ಕಾರ, ರಕ್ಷಣಾ ಪಡೆಗಳಿಗೆ ಮತ್ತು ವಿವಿಧ ಯೋಜನೆಗಳಿಗೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಸೈಬರ್ ಸೆಕ್ಯೂರಿಟಿ ಸೇವೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಒಂದು ಎರಡು ದಿನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂತ ಅಂದರು. ಈಗ ತಂತ್ರಜ್ಞಾನ ಒಂದೇ ಅಂತ ನಾವು ನೋಡಲಿಕ್ಕೆ ಆಗೋದೇ ಇಲ್ಲ. ಶೈಕ್ಷಣಿಕ ಸಂಸ್ಥೆಯಾಗಿ ನಾವು ತಂತ್ರಜ್ಞಾನದ ಬಗ್ಗೆ ಪಠ್ಯಕ್ರಮ ಮಾಡ್ಬೋದು ಹೊರತಾಗಿ ಅದರಿಂದ ಏನು ಉದ್ಯೋಗ ಅವಕಾಶ ಇದೆ ಮತ್ತು ಇದರಲ್ಲಿ ಯಾವ ರೀತಿ ಸಂಶೋಧನೆ ಇಡೀ ಜಗತ್ತಿನಲ್ಲಿ ನಡೀತಾ ಇದೆ ಮತ್ತು ಈಗಿನ ವಿದ್ಯಾರ್ಥಿಗಳಿಗೆ ಈ ಮಾಹಿತಿ ತುಂಬ ಮುಖ್ಯ ಆಗುತ್ತೆ. ಸೊ ಈ ತದನಂತರದ ಒಂದು ಉಪನ್ಯಾಸದಲ್ಲಿ ಇಡೀ ಜಗತ್ತಿನಲ್ಲಿ ಏನು ನಡೀತಾ ಇದೆ, ಯಾವ ರೀತಿ ಉದ್ಯೋಗಾವಕಾಶಗಳು ಸೃಷ್ಟಿಯಾಗ್ತಿದೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೈಬರ್ ಸುರಕ್ಷತೆನೆಲ್ಲ ನಾವು ಮಾತಾಡ್ತಾ ಇರೋ ಹಾಗೆ ಇಡೀ ಜಗತ್ತಿನಲ್ಲಿ ಐವತ್ತು ಲಕ್ಷ ಉದ್ಯೋಗ ಖಾಲಿ. ಐವತ್ತು ಲಕ್ಷ ಉದ್ಯೋಗ ಅಂತಂದರೆ ಬರೀ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಅಂತಲ್ಲ, ನೀವು ಡಿಪ್ಲೊಮಾ ಮಾಡಿದ್ರೂ ಕೆಲಸ ಸಿಕ್ಕುತ್ತೆ, ಡಿಗ್ರಿ ಮಾಡಿದ್ರೂ ಸಿಕ್ಕುತ್ತೆ, ಇಂಜಿನಿಯರಿಂಗ್, ಮೆಡಿಕಲ್, ಮ್ಯಾನೇಜ್ಮೆಂಟ್ ಏನೇ ಓದಿದ್ರು ಕೂಡ ಕೆಲಸ ಸಿಗ್ತಾಯಿದೆ. ಅದರಿಂದ ಯಾರೂ ನಿರಾಶೆ ಆಗಬೇಕಾಗಿಲ್ಲ. ಅದೇ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಕೂಡ ಭಾರತದಲ್ಲಿ ಸಾಕಷ್ಟು ಉದ್ಯೋಗಾವಕಾಶ ಸೃಷ್ಟಿಯಾಗ್ತಾಯಿದೆ. ಆ ಏನು ಸ ಒಂದು ಮಾಹಿತಿ ಕೊರತೆ ಇರಬಹುದು, ಎಷ್ಟೋ ಜನ ಅದಕ್ಕೆ ಪ್ರಯತ್ನ ಮಾಡ್ತಿಲ್ಲ. ಇಂಥ ಒಂದು ಸಮ್ಮೇಳನದ ಮುಖಾಂತರ ಹೆಚ್ಚು ಜಾಗೃತಿ ಮೂಡುತ್ತೆ ಮತ್ತು ಸಂಶೋಧನೆ ಸಂಶೋಧನೆ ತುಂಬ ಮುಖ್ಯ ಆಗುತ್ತೆ. ನಾವು ಯಾವುದೇ ದೇಶದಲ್ಲಿ ಮಾಡಿದ್ದನ್ನು ತಂದು ಇಲ್ಲಿ ಉಪಯೋಗಿಸೋದಲ್ಲ, ನಾವು ಮಾಡಬೇಕು, ನಾವು ಇಡೀ ಜಗತ್ತಿಗೆ ಕೊಡಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಹೀಗಾಗಿ ನಿಮ್ಮ ಮಾಧ್ಯಮದವರ ಸಹಕಾರನೂ ತುಂಬ ಮುಖ್ಯ ಆಗುತ್ತೆ. ಎಲ್ಲರಿಗೂ ಧನ್ಯವಾದ.
Thank you.
Thank you. I'm uh, Kalidas Shetty from uh, North Dakota State University in the U S. Uh, very happy to be at ERSICAM at Nitte Meenakshi Institute of Technology. And what's uh, most important about the conference is the inspiration to our next generation, and especially youngsters, uh, and uh, to shape their innovative thoughts and how their studies here at, at Nitte has meaningful relevance to society and uh, what they can contribute to larger society, not India, but also the wor- entire world. And so I'm sure uh, the speakers will be inspirational uh, and shape their uh, future as they emerge from N M- N M I T or Nitte institutions.